ಯಾರೇ ಕೂಗಾಡಲಿ, ಊರೇ ಹೋರಾಡಲಿ, ನಿನ್ನ ನೆಮ್ಮದಿಗೆ ಭಂಗವಿಲ್ಲ. ಎಮ್ಮೆ ನಿನಗೆ ಸಾಟಿ ಇಲ್ಲ. ಬಿಸಿಲು ಮಳೆಗೆ ಬಿರುಗಾಳಿ ಚಳಿಗೆ ಅಳುಕದೆ ಮುಂದೆ ಸಾಗು ನೀ. ಟರಟ ಟರಟ ಟರ.
ಗುಂಡ, ಸೂಪರ್ಲೆ. ಮುಂದೆ ನೀನು ದೊಡ್ಡ ಸಿಂಗರ್ ಅಕ್ಕಿ.
ಸಿದ್ಲಿಂಗ, ನನ್ನ ಹಾಡು ಕೇಳಿ ಎಷ್ಟೋ ಹುಡುಗ್ಯಾರ ಪಿದಾಗ್ಯಾರ.
ಗುಂಡ, ಅಂತೂ ಇಂತೂ ಶಾಲೆ ಸೂಟಿ ಕೊಡ್ತೆ, ಮುಂದೇನು ಮಾಡನ್ಲಿ?
ಶಾಲೆ ಸೂಟಿ ಕೊಡ್ತಲ್ಲ, ಆರಾಮಿನ್ನ. ನಾಳಿಂದ ಏನು ಮಾಡೋಣ ಗೊತ್ತನ? ನಮ್ಮ ಹೊಲಕ್ಕೆ ಹೋಗೋ ದಾರ್ಯಾಗ ಒಂದು ತೋಟ ಐತಿ. ಆ ತೋಟದಾಗ ಎಳ್ನೀರು ಭಾಳ ಆಗ್ಯಾವ. ಎಳ್ನೀರು ಕುಡ್ಕೊಂತ ಅಲ್ಲೇ ಕುತ್ಕೊಂಡು ಬಿಡೋಣ.
ಅಲ್ಲೇ ದೋಸ್ತ, ನೀರು ಅದಾವಿಲ್ಲ ಅಲ್ಲಿ?
ಏ, ದೊಡ್ಡ ಕೆರಿನೈತಿ, ಬಾ ಅಲ್ಲಿ.
ಹೇ, ಹಂಗಾದ್ರೆ ಅಡ್ಡಿ ಇಲ್ಲ, ಅಲ್ಲೇ ಜಳಕ ಮಾಡೋಣಂತೆ. ನಾನು ಹೆಚ್ಚು ಕಮ್ಮಿ ಒಂದು ತಿಂಗಳು ಆತು ಜಳಕನ ಮಾಡಿಲ್ಲ. ಅದಕ್ಕೆ ನಾಳೆ ಯಾರು ಜಳಕ ಮಾಡಿದ್ರತಂತ.
ಅಲ್ಲೇ ಸಿದ್ಲಿಂಗ, ನಾಳೆ ಎದಕ್ಕೆ ಮಾಡ್ತಿ ಬಿಡು. ಹೆಂಗಿದ್ರು ಮುಂದೆ ನಮ್ಮ ಊರು ಜಾತ್ರೆ ಬಂತಲ್ಲ, ಅವಾಗ ಮಾಡುವಂತಿ. ಸಿದ್ಲಿಂಗ, ಮುಂದೆ ವರ್ಷದಿಂದ ನಾನು ಒಂದು ನಾಲ್ಕು ಎಮ್ಮೆ ತೊಗೊಂಡು ಮೇಯ್ಸ್ಕೊಂತ ಆರಾಮ್ ಇರ್ಬೇಕಂತ ಮಾಡೀನಿ. ಭಾರಿ ಇನ್ಕಮ್ ಐತಿ ಇದ್ರಾಗ.
ದೋಸ್ತ, ಅಷ್ಟ ಮಾಡ್ಬಿಡೋಣ. ನೀವೊಂದು ನಾಲ್ಕು ಎಮ್ಮೆ ತೊಗೊಂಡು, ನಾವೊಂದು ನಾಲ್ಕು ಎಮ್ಮೆ ತೊಗೊಂತೇನೆ. ಇಬ್ರು ಜೊತೆಗೆ ಮೇಸ್ಕೊಂಡು ಬರೋಣಂತೆ. ಇದ್ರಾಗಿರೋ ಖುಷಿ ಎದ್ರಾಗೈತೆ ಅಂತೀನಿ. ನೋಡಿ ಹೆಂಗೆ ಕುಂತಿ ಆರಾಮ್ ರಾಜನಂಗ.
ಗುಂಡ, ಸಿದ್ಲಿಂಗ, ಆರಾಮ್ ಕುತ್ಕೊಂಡಿರಲ್ಲಿ. ಅಲ್ಲಲ್ಲೇ ದೋಸ್ತ, ಏನೈತಿ ಮತ್ತೆ? ಶಾಲಿನ ಸೂಟಿ ಕೊಡುತ್ತೆ. ಅಲ್ಲಲ್ಲೇ ಸಂತ್ಯ, ಯಾವಾಗಲೂ ಹಿಂದೆ ಬ್ಯಾಗ್ ಇರ್ಬೇಕು ನಿನಗದ. ಶಾಲಿ ಸೂಟಿ ಕೊಡತ್ತೆ, ಆರಾಮ್ ಇರಲ್ಲ. ಈಗಾರ ಮಲ್ಕೊಂಡಾದ್ರ ಬ್ಯಾಗ್ ತೆಗಿತಿಲ್ಲ ಅದನ್ನ. ಹಂಗಲ್ಲೋ ದೋಸ್ತ, ಟ್ಯೂಷನ್ಗೆ ಹೋಗಿದ್ನಿ. ಅಲ್ಲಲ್ಲೇ ಸಂತ್ಯ, ಸೂಟಿ ಕೊಟ್ಟಾಗಾರ ಆರಾಮಿರು. ಚಂದಾಗಿ ಒಂದಿಷ್ಟು ಆಟ ಆಟ. ರಜೆ ಕೊಟ್ಟೈತಿ, ಅಜ್ಜ ಅಮ್ಮನ ಮನೆಗೆ ಹೋಗಿ ಒಂದಿಷ್ಟು ಖುಷಿಯಿಂದ ಇರು. ಏನದು ಹಗಲು 12 ತಾಸು ಓದದ ಓದದ ಅಂದ್ರ? ನೋಡಿ ನಿನ್ನ ಆಕಾರ ಒಂದು ಸ್ವಲ್ಪ. ಓದಿ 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 ಹೆಂಗಾಗಿ ಗೊತ್ತನ? ರೋಡ್ ಹುಚ್ಚ ಆಸ್ಪತ್ರೆ ಆಗಿರ್ತಾರಲ್ಲ, ಹಂಗಾಗಿ. ಅಲ್ಲಲ್ಲೇ ಸಂತೆ, ಈಗ ಸರಿಯಾಗಿ ಕಣ್ ಕಾಣವಲ್ಲ ನೀನು. ಇನ್ನೊಂದು 2 ವರ್ಷ ಹೋದ್ರೆ ಹೆಂಗಂತ ನಿನ್ ಗತಿ? ಅಲ್ಲಲ್ಲೇ ಗುಂಡ, ಓದ್ಬೇಕ್ಲೇ, ಓದಿ ಮುಂದೆ ಬರ್ಬೇಕು. ಓದು ಬ್ಯಾಡ ನಂಗ್ಲ, ಆದ್ರೆ 24 ತಾಸು ಓದಿದ್ರೆ ಎದಕ್ಕೆ ಬರ್ತದೆ ಜೀವನ? ಮುಖ ನೋಡ್ಕೊಂಡಿಲ್ಲ, ಪೇಷಂಟ್ ಆದಂಗಾಗಿ. ಹಂಗಲ್ಲೋ ದೋಸ್ತ, ಮುಂದೆ ನಾನು ಡಾಕ್ಟರ್ ಆಗ್ಬೇಕಂತ ಭಾಳ ಕನಸ್ಕೊಂಡೇನೆ. ಅಲ್ಲಲ್ಲಿ ನೀ ಡಾಕ್ಟರಕ್ಕೆ? ಅಡ್ಮಿಟ್ ಆಗಿರೋ ಪೇಷಂಟ್ ಇದ್ದಂಗದಿ, ನೀ ಡಾಕ್ಟರಕ್ಕೆ? ಡಾಕ್ಟರ್ ಅಂದ್ರೆ ಹೆಂಗಿರ್ಬೇಕು? ಸ್ಮಾರ್ಟ್ ಆಗಿ ಫಿಟ್ ಆಗಿರ್ಬೇಕು. ಸರಿಯಾಗಿ ಊಟ ಮಾಡ, ಸ್ವಲ್ಪ ಹೊರಗಿನ ಪ್ರಪಂಚ ನೋಡು ಹೆಂಗೈತಂತ. ಯಾವ ಹೊತ್ತು ರೂಮ್ನ್ಯಾಗ ಕುತ್ಕೊಂಡು ಕುತ್ಕೊಂಡು ಓದಿ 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 ಹೆಂಗಾಗಿಲಿ?
ಅಲ್ಲೇ ಸಂತ್ಯ, ಮತ್ತೇನು ಸಮಾಚಾರ?
ಸಿದ್ಲಿಂಗ, ಸಂತೆ ಅನ್ನಕ್ಕೆ ಕೊಡು ನನಗೆ, ಸಂತೋಷನ. ದೋಸ್ತ, ಒಂದು ಮಾತು ಹೇಳ್ತೀನಿ ಕೇಳು. ದೋಸ್ತಿ ಒಳಗೆ ಸಂತೆ ಅನ್ನೋದ್ರಾಗಿರೋ ಖುಷಿ ಸಂತೋಷ ಅನ್ನೋದ್ರಾಗಿರಂಗಿಲ್ಲ. ಪ್ರೀತಿಯಿಂದ ಮನ್ಸಿಂದ ಕರಿತೀವಿ ನಾವು ಸಂತ್ಯ ಅಂತ. ಅದೇನ್ಲೇ ಸಂತೋಷ ಅಂತ? ಅಲ್ಲಿ ಒಳ್ಳೆ ನಮ್ಮ ಕಡೆ ಬಂದಿಲ್ಲ ನೀನು. ಯಾವಾಗಲೂ ರ್ಯಾಂಕರ್ ಸ್ಟೂಡೆಂಟ್, ನಮ್ಮಿಂದ ದೂರ ಇರ್ತಿದ್ದಿ.
ಟ್ಯೂಷನಿಂದ ಬರಾಕ್ತೀನಿ ದೋಸ್ತ, ನಿಮ್ಮ ನೋಡಿದ್ನಿ, ಅದಕ್ಕೆ ಬನ್ನಿ.
ಅಲ್ಲೋ ದೋಸ್ತ, ನಾಳೆ ರಿಸಲ್ಟ್ ಅಲ್ಲ? ನಾಳೆ ಐತೆ ರಿಸಲ್ಟ್. ನೀ ಹೇಳಿದ ಮ್ಯಾಗ ಗೊತ್ತು ನಮ್ಗೆ, ಇಲ್ಲಾಂದ್ರೆ ಬೇರೆ ಕೆಲಸ ಇದ್ದು ನಾವು. ಅಲ್ಲಲ್ಲೇ ಗುಂಡ, ಟೆನ್ಷನ್ ಆಗೋಲ್ದು ನಿನಗೆ. ಅಲ್ಲಲ್ಲಿ ಎದಕ್ಕೆ ಟೆನ್ಷನ್ ಮಾಡ್ಕೊಳ್ಳ ನಾ? ರಿಸಲ್ಟ್ ಅನ್ನೋದು ನಮ್ಮ ಕೈಯಾಗ ಐತೆ ಅನ್ನೋದು. ಬ್ಯಾಡ ಅಂದ್ರೂ ಹೇಳಿ ಹೇಳ್ತಾರೆ ನಾಳೆ. ಅಲ್ಲಲ್ಲೇ ದೋಸ್ತ, ನಾನು ರಾತ್ರಿಯಿಂದ ಊಟನ ಮಾಡಿಲ್ಲ, ನಿದ್ದೆ ಸಹಿತ ಮಾಡುವಲ್ಯ. ಮಾರ್ಕ್ಸ್ ಎಷ್ಟು ಬೀಳ್ತಾವೋ ಏನೋ, ಎಷ್ಟು ಬೀಳ್ತಾವೋ ಏನಂತ. ಅಲ್ಲಲ್ಲಿ ಅಷ್ಟೇ ಚಿಂತೆ ಮಾಡ್ತಿ, ಪಾಸ್ ಹಾಕಿ ಬಿಡಲ್ಲ.
ಪಾಸ್ ಹಾಕಿ ನಿಂಗೆ ಗೊತ್ತೈತಿ, ಆದ್ರೆ ಮಾರ್ಕ್ಸ್ ಔಟ್ ಆಫ್ ಔಟ್ ಬೀಳ್ಬೇಕು ನನಗೆ.
ಒಂದು ಮಾರ್ಕ್ಸ್ನು ಕಮ್ಮಿ ಆಗ್ಬಾರ್ದು ನನಗೆ. ಅಲ್ಲೇ ಗುಂಡ, ದಂಡಿಗೆ ಹೆದರಿಲ್ಲ, ದಾಳಿಗೆ ಹೆದರಿಲ್ಲ, ಈ ರಿಸಲ್ಟ್ಗೆ ಹೆದಕ್ಕೆ ಹೆದರ್ಬೇಕು? ರಿಸಲ್ಟ್ ಒಂದನ ಜೀವನ ಮುಂದಾಗ ಹೋಗೋದು ಭಾಳ ಐತಿ. ಈಗ ಚಿಂತೆ ಮಾಡ್ಕತ್ರ ಹೆಂಗಂತ? ಹಂಗಲ್ಲೋ ದೋಸ್ತ, ರಿಸಲ್ಟ್ ಕಮ್ಮಿ ಆತಂದ್ರ ನಮ್ಮ ಮಮ್ಮಿ ಬೈತೈತಿ. ಅದ್ರ ಸಲುವಾಗಿ ನನಗೆ ಊಟ ಮಾಡಂಗ ಆಗವಲ್ದು.
ಹೋಗ ನಿನ್ನ ಹಾಪ್ನೆ ಎಂಥದಕ್ಕೆ ಹೆದರಿ. ಈಗ ಮನೇಲಿಂದ ಬರೋ ಹೊತ್ನ್ಯಾಗ ನಾಲ್ಕು ರೊಟ್ಟಿ ಬಿಗದ ಬಂದೆ ನಾನು. ನಿನ್ನಂಗೆ ಊಟ ಬಿಟ್ಕೊಂಡು ಕುಂತ್ರೆ ಅದಕ್ಕೆ ಬರ್ತೀವಿ ಮರೆ. ಹೋಗು, ಪಾಸಕ್ಕೆ ಆರಾಮ.
ಅಲ್ಲೇ ಗುಂಡ, ನೀನು ಫಸ್ಟ್ ಕ್ಲಾಸ್ನಾಗ ಪಾಸ್ ಆಕೇನು?
ಎಲ್ಲಿ ಫಸ್ಟ್ ಕ್ಲಾಸ್ ತರ್ತಿ? ಜಸ್ಟ್ ಪಾಸ್ ಆದ್ರೆ ಸಾಕಾಗೈತಿ. ಜಸ್ಟ್ ಪಾಸ್ ಆದ್ನಂದ್ರೆ ಫುಲ್ ಖುಷಿ ಆಕಿ ನೋಡ ಅಂತೂ.
ಅಲ್ಲಲ್ಲೇ ದೋಸ್ತ, ಸರ್ ನೋಡಿದ್ರೆ ಜಗ್ ಕಾಡಿಸ್ತೇವೆ ನಾವು, ಫೇಲ್ ಮಾಡಿದ್ರೆ ಹೆಂಗಂತ?
ಅಲ್ಲಿ ಸರ್ ಎದಕ್ಕೆ ಫೇಲ್ ಮಾಡ್ತಾರಂತ ನೀನು? ಸರ್ಗೆ ಬ್ಯಾಸರ ಅನ್ಸ್ಬಿಟ್ಟು ನಾವು ದಿನ ನಮ್ಮ ಮುಖ ನೋಡಿ ನೋಡಿ ಇವ್ರಿಗೆ ಸರ್ಗೆ ಬ್ಯಾಸರ ಅನ್ಸ್ಬಿಟ್ಟೈತಿ. ಹಾಳಾಗಿ ಹೋಗ್ಲಿ ಮಕ್ಕಳು ಅಂತೇಳಿ ಪಾಸ್ ಮಾಡಿಬಿಡ್ತಾರೆ ನಮಗೆ. ನಾವು ಬ್ಯಾಡ ಅಂದ್ರೆ ಪಾಸ್ ಮಾಡ್ತಾರೆ ನೋಡು.
ಅಂದ್ರೆ ಅಷ್ಟು ಬ್ಯಾಡಾಗಿ ಅಂತ ನಾವು.
ಹ್ಞೂನ್ಲೇ, ಮತ್ತೆ ಬಾಯಿ ಬಿಟ್ಟು ಹೇಳ್ಬೇಕು ಅದು ನಾವು. ಈಗ ನೋಡು, ಸಂತ್ಯಾಗ ಬೀಳು ಮಾರ್ಚ್ನ್ಯಾಗ ನಾಲ್ಕೈದು ಮಂದಿ ಪಾಸ್ ಆಕಾರ ಅಂತ ನೀವು ಮಾನಸಿಕ ಆದಂಗೆ ಆಗ್ಬಿಟ್ಟಾನ. ಸಂತ್ಯ ಎಮ್ಮಿ ಮ್ಯಾಗ ಹತ್ತಿ ಕುಂದ್ರ ಬಾಯಿಲೆ ನೋಡಿ ಎಷ್ಟು ಮಜಾ ಸಿಗ್ತೈತಿ. ಇದ್ರಾಗ ಸಿಗೋ ಮಜಾ ಎದ್ರಾಗ ಸಿಗ್ತೈತಿ ಅಂತ ನೀನು? ಇವಾಗೇನು ಚಿಕ್ಕೋರದೇವಲ್ಲ ನಾವು, ಇದ್ರಾಗ ಸಿಗೋ ಮಜಾ ಮುಂದೆ ದೊಡ್ಡವರಾದಾಗ ಒಟ್ಟು ಸಿಗಂಗಿಲ್ಲ. ಮುಂದೆ ಪಶ್ಚಾತ್ತಾಪ ಪಡೋಕ್ಕಿಂತ ಈಗ ಎಲ್ಲ ಅನುಭವಿಸಿ ಆನಂದ ಪಟ್ಟು ಹೋಗ್ಬಿಡೋಣ. ಮುಂದೆ ಈ ಬಾಲ್ಯ ಜೀವನ ಸಿಗಂಗಿಲ್ಲ. ಕೋಟಿ ರೂಪಾಯಿ ಎಲ್ಲ ನೀ ಏನೋ ಕೊಡ್ತೀನಿ ಅಂದ್ರೆ ಸಿಗಂಗಿಲ್ಲ. ಜಾರ್ಗುಂಡಿ ಆಡೋ ಹೊತ್ನ್ಯಾಗ ಹಿಂದೆ ಚಡ್ಡಿ ಹರ್ಕೊಂಡಿದ್ದು, ಹಿಂದೆ ಕುಂಡಿ ಕಾಂತವ ಅಂತೇಳಿ ಯಾ ತ್ಯಾಪಿ ಅರ್ಬಿ ಹಚ್ಕೊಂಡು ಬಂದಿದ್ದು, ಏ ಅದು ಖುಷಿನೇ ಬೇರೆಲಿ.
ಸಂತ್ಯಾ, ಮನೆಗೆ ಹೋಗು, ಹೊಡೆ ತುಂಬ ಊಟ ಮಾಡೋಕಂತ ತುಂಬ ನಿದ್ದೆ ಮಾಡು. ನಾಳೆ ಇದ್ರ ಬಗ್ಗೆ ನಾಳೆ ಯೋಚನೆ ಮಾಡುವಂತೆ. ಖುಷಿಯಿಂದ ಇರು ಒಂದು ಸ್ವಲ್ಪ, ಹೋಗು. ಹ್ಞೂ ಸರಿ ತಗೋ ಗುಂಡ, ಬರ್ತೇನೆ ನಾನು.
ದೋಸ್ತ, ಬಿಸಿಲು ಭಾಳ ಆತ, ಯಾವ್ದ್ರ ಗಿಡಕ್ಕೆ ಹೋಗಿ ಮಲ್ಕೊಳ್ಳೋ ನಡಿ.
ಮತ್ತೆ ಯಾಕ್ ತಡ, ಹೋಗೋ ನಡಿ.
ಲೇ ಗುಂಡ, ಬಾಲಿಲೆ.
ಹೇಳಪ್ಪ ಯಪ್ಪ, ಯಾಕೆ?
ಅಲ್ಲಪ್ಪ ಮಗನ, ನಾಳೆ ನಿನ್ನ ರಿಸಲ್ಟ್ ಐತಿ, ಪಾಸ್ ಹಾಕಿಲ್ಲ ಮಗನ, ಬರೀ ತಿರುಗದ ಮಾಡ್ತಿಲ್ಲ ಹಗಲ 12 ತಾಸು.
ಏ ಪಾಸ್ ಹಾಕೇನ್ ಬಿಡಪ್ಪ, ತಲೆ ಎದಕ್ಕೆ ಕೆಡ್ಸ್ಕೋದು.
ಅದ ನೋಡಿಲ್ಲ ಮಗನ, ಜೇರ್ ಕರ್ತೀನಿ, ಪಾಸ್ ಆಗಲಿಲ್ಲ ಅಂತ ತಿಳ್ಕೊ, ಕುಂಡಿ ಮ್ಯಾಗ ಓದಿತೀನಿ ನಿನಗೆ.
ಯಪ್ಪ, ಈಗ ಓದ್ ಬಿಡ, ಸುಮ್ಮನೆ ನಾಳೆ ಎದಕ್ಕೆ ಓದೈತಿ?
ಅಲ್ಲಲ್ಲೇ ಮಗನ, ಒಟ್ಟು ನಾಚಿಕೆ ಇಲ್ದಾವ ನೀನು. ಅಲ್ಲಲ್ಲಿ ನಿಮ್ಮ ಫ್ರೆಂಡ್ ಸಂತೋಷ ನೋಡಿ ಕಲ್ಕೊಂಡಿಟ್ಟು ಹೆಂಗದ ನೋಡವ, ಎಷ್ಟು ಶಾಣೆ ಹುಡುಗ ಗೊತ್ತನವ. ನೀನು ಅವನಂಗಾಗಲಿ ಶಾಣೆ.
ಅಲ್ಪ ಯಪ್ಪ, ಅವನಂಗ ಅಂದ್ರೆ ಮುಗಿತು ಬಿಡು, ನಾನು ಪೇಷಂಟ್ ಆದಂಗೆ ಆಗ್ಬಿಡ್ತೀನಿ ನಾನು. ನೋಡಿಲ್ಲ ಅವಂಗ ಹೆಂಗದನ, ರಾತ್ರಿ 8 ಗಂಟೆ ಮ್ಯಾಗ ಹೊರಗೆ ಬರಂಗಿಲ್ಲ ಅವ. ಅವ್ರು ಅವಾಗ ಹೇಳ್ತಿರ್ತಾನ, ಮಮ್ಮಿ ಭಯ ಆಗುತ್ತೆ ನನಗೆ ಅಂತ. ಅದ ನಮಗೆ ನೋಡು, ರಾತ್ರಿ 12 ಆದ್ರೂ ಬರಂಗಿಲ್ಲ ಅವ ಮನೆಗೆ. ನೀನು ಹುಡುಕಾಡಕ್ಕೆ ಬರ್ತಿ, ರಾತ್ರಿ 12 ಆಗೈತೆ ಮಗನ, ಓದಿಲ್ಲ ಬರ್ತಿ ಅಂತ. ಅವಾಗ ನಾ ಮನೆಗೆ ಬರ್ತೀನಿ, ಅಷ್ಟು ಧೈರ್ಯ ಐತೆ ನಮ್ಗೆ. ನೀ ಏನಾನಯಪ್ಪ, ಅವನಂಗಿರಕ್ಕಾಗಲ್ಲ ಬಿಡು ನಮ್ಗೆ.
ಲೇ ಗುಂಡ, ಫಸ್ಟ್ ಕ್ಲಾಸ್ನಾಗಂತೂ ಪಾಸ್ ಆಗೋದು ಬೇಡ, ಜಸ್ಟ್ ಪಾಸ್ ಆಗಿ ನಮ್ಮ ಮಾನ ಉಳಿಸ್ಪ.
ಅದಕ್ಕೆ ಯಾಕೆ ತಲೆ ಕೆಡ್ಸೋದು ಬಿಡಪ್ಪ, ಪಾಸ್ ಆಕೇನಿ. ಹೊಟ್ಟೊಂದು ಭಾಳ ಹಸುವಾಗೈತಿ, ಊಟ ಮಾಡಿ ಫಸ್ಟ್ ಕ್ಲಾಸಿಗೆ ಮಾಡ್ಕೊತೀನಿ.
ಏನು ಮಗ ಕುಡಿಯಾನಂತ ಹುಚ್ಚು ನನ್ನ ಮಗ.
ಮಮ್ಮಿ, ಇವತ್ತು ನಂದು ರಿಸಲ್ಟ್ ಐತಿ, ಆಶೀರ್ವಾದ ಮಾಡು ಮಮ್ಮಿ.
ಪುಟ್ಟ, ರಿಸಲ್ಟ್ ಒಳಗೆ ಡಿಸ್ಟಿಂಕ್ಷನ್ನಿಂದ ಆಗ್ಬೇಕು, ಔಟ್ ಆಫ್ ಔಟ್ ಬೀಳ್ಬೇಕು ನಿನಗೆ.
ಸರಿ ತಗೋ ಮಮ್ಮಿ, ನಾನು ಸ್ಕೂಲ್ಗೆ ಹೋಗಿ ಬರ್ತೀನಿ.
ಹ್ಞೂ ಸರಿ ಪುಟ್ಟ, ಹೋಗಿ ಬಾ. ಪುಟ್ಟ, ನೆನಪಿರ್ಲಿ, ಔಟ್ ಆಫ್ ಔಟ್ ಬೀಳಬೇಕ ನಿನಗೆ.
ಗುಂಡ, ಲೇ ಗುಂಡ.
ಏನಪ್ಪ ಯಪ್ಪ ನಿಂದೆ, ನೆಮ್ಮದಿಯಿಂದ ಮಲ್ಕೋಕೆ ಬಿಡಂಗಿಲ್ಲ ನೀ ಅಂತೂ.
ಅಲ್ಲಲ್ಲಿ ಇವತ್ತು ನಿನ್ನ ರಿಸಲ್ಟ್, ಶಾಲಿಗೆ ಹೋಗು.
ಅಲ್ಪ ಯಪ್ಪ, ಸರ್ ಒಂದು ಫೋನ್ ಮಾಡಿ ಕೇಳಲ್ಲ, ಸುಮ್ಮನೆ ಅಲ್ಲಿ ಹೋಗಿ ಕೇಳೋದೇನ?
ಒದ್ದಲೇ ಮಗನ, ಭಾರಿ ಬೆರಿಕಿದಿ ನೋಡ್ಲಿ ನೀನು. ಶಾಲಿಗೆ ಹೋಗಿ ಕೇಳ್ಕೊಂಬ ಮಗನ.
ಸರ ಬಂದು ಹೇಳ್ತಾರೆ ಬಿಡು ಮನೆಗೆ.
ಹೇಳ ಮಗನ, ಸುಮ್ಮ ಹೊಕ್ಕೆ.
ಅಷ್ಟಾಗಿ ಸೀಟಕ್ಕಿ ಹೋಕೆಂತ.
ಖರೆ ಹೇಳ, ಹೊಕ್ಕಿಲ್ಲ ಏನಿಲ್ಲ, ಶಾಲಿಗೆ ಬಂದು ಕೇಳ್ದೆ ನಾ ಈಗ ನಿನಗೆ.
ಏ ಹೋಕೆನ್ ಬಿಡಪ್ಪ, ಆತು ಯಪ್ಪ, ನಾ ಹೋಗಿ ಬರ್ತೀನಿ.
ಲೇ ಗುಂಡ, ಸ್ವಲ್ಪ ನಿಂತ್ಕೋ, ಸ್ವಲ್ಪ ಮುಖ ಈಗ ತೊಳ್ಕೊಂಡು ಹೋಗ್ಲಿ. ಎದ್ದು ಹಂಗ ಹೊಂಟಲ್ಲ ನೀನು.
ಯಪ್ಪ, ಅಲ್ಲೇ ಸಾಲೆ ಮುಖ ತೊಗೊಂಡು ಬಿಡು.
ಏನು ಬೇಬರ್ಸಿ ನನ್ನ ಮಗ ಕೂಡ ಅಂತೀವ. ಇವತ್ತು ನಿಮ್ದು ರಿಸಲ್ಟ್ ಐತಿ, ಎಲ್ಲಾರು ಬಂದಿರಲ್ಲ?
ಹ್ಞೂ ರೀ ಸರ್.
ಗುಂಡ, ಸಿದ್ಲಿಂಗ ಬಂದಿರಿಲ್ಲ?
ಹ್ಞೂ ರೀ ಸರ್, ಬಂದೇವಿ.
ಕಲ್ಲವ್ವ?
Yes sir.
600ಕ್ಕೆ 580. ಶಂಕರವ್ವ?
Yes sir.
600ಕ್ಕೆ 550. Santosh Kumar?
Yes sir.
600ಕ್ಕೆ 598. Sir, ಯಾವುದು ಬಿಟ್ಟಿಲ್ರಿ ನಾನು, ಎಲ್ಲ ಚಲೋ ತಂಗ ಬರ್ದೇನ್ರಿ. 2 ಮಾರ್ಕ್ಸ್ ಎದಕ್ಕೆ ಕಟ್ಟಾದವು ರೀ? ನಮ್ಮ ಮನ್ಯಾಗ ನಮ್ಮ ಮಮ್ಮಿ ಬೈತೈತ್ರಿ. ಅಲ್ಪ ಸಂತು, ಎದಕ್ಕೆ ಚಿಂತೆ ಮಾಡ್ತಿ? 2 ಮಾರ್ಕ್ಸ್ ಎದಕ್ಕೆ ಕಟ್ಟಾಗಿರ್ತಾವಂದ್ರೆ ಹ್ಯಾಂಡ್ ರೈಟಿಂಗ್ ಸರಿಯಾಗಿರಂಗಿಲ್ಲ ಒಮ್ಮೆ. ಒಂದು ಆನ್ಸರ್ ಏನು ಮಾಡಿ ಗೊತ್ತ ನೀನು, ಪೂರ್ಣ ವಾಕ್ಯದಾಗ ಬರ್ದೇ ಇಲ್ಲ ನೀನು, ಅದಕ್ಕೆ ಸ್ವಲ್ಪ ಮಿಸ್ಟೇಕ್ ಆಗಿದ್ದಕ್ಕೆ 2 ಮಾರ್ಕ್ಸ್ ಕಟ್ಟಾಗೈತಿ. ಸರ್, ಈಗ ಬೇಕಾದ್ರೆ ಬರ್ದು ಕೊಡ್ಲೇನ್ರಿ? ಅಲ್ಲೋ, ಈಗ ಮುಗಿದು ಹೋಗೈತಿ. ಸಾವಕ್ಕ?
Yes sir.
600ಕ್ಕೆ 599.
ಸರ್, ಒಂದು ಮಾರ್ಕ್ಸ್ ಕಟ್ಟಾತಲ್ರಿ ನಂದು.
ಸಂತು, ನೀನು ಕೂಡ ಡಿಸ್ಟಿಕ್ಷನ್ ಆಗಿರಿ.
ಇಲ್ರಿ ಸರ್, ಒಂದು ಮಾರ್ಕ್ಸ್ ಕಟ್ಟಾಗಿದ್ದಕ್ಕೆ ಭಾಳ ಮನ್ಸಿಗೆ ನೋವಾಗತೈತ್ರಿ. ನಮ್ಮ ಮನ್ಯಾಗ ಏನು ಹೇಳ್ಬೇಕಂತ್ರಿ ನಾನು? ನಾ ಮನೆಗೆ ಹೋಗಲ್ ಬಿಡ್ರಿ, ಇಲ್ಲೇ ಕುಂದಿರ್ತೀನಿ. ಅಲ್ಲದೇ ಸಿದ್ಲಿಂಗ, ಒಂದೊಂದು ಮಾರ್ಸಿಗೆ ಹೆಂಗೆ ಮಾಡಾಕತ್ತಾರ ಅಂತೀವ್ರು? ಏನು ಹೊಲ ಮನೆಗೆ ಹೋದ್ರ ಗತಿ ಮಾಡಾಕತ್ತಾರ ಲಿಪ್ ಇವ್ರು.
ಇನ್ನು ನಮ್ಮ ಸಿದ್ಲಿಂಗ ಮತ್ತು ನಮ್ಮ ಗುಂಡನ ರಿಸಲ್ಟ್. ಸಿದ್ಲಿಂಗ, ಏನು ಬರ್ದಿಲ್ಲ ನೀನು? ಪಾಸ್ ಆಗಷ್ಟು ಸಹಿತ ಬರ್ದಿಲ್ಲ ಮಗನ ನೀನು. ಏನು ಮಾರ್ಕ್ಸ್ ಕೊಡ್ಲಿ ಅಂತ ನಿನಗೆ ನಾನು? ಅಲ್ಲ ಸರ, ಮತ್ತೆ ಹೆಂಗೆ ಮಾಡ್ತೀರಿ? ಅಲ್ಪ ಮಗನ, ಏನು ಮಾಡಲಿ ನಾನು? ಏನಿಲ್ಲ, ನಾನು ಮಾರ್ಕ್ಸ್ ಹಾಕಿ ನಿನಗೆ ಪಾಸ್ ಮಾಡೀನಿ. ಫೇಲ್ ಮಾಡಿ ಹೋಗಿತ್ತಿದ್ನಿ. ವರ್ಷ ನಿನ್ನ ಮುಖ ನೋಡಿ ನೋಡಿ ಬೇಸರ ಆಗಿಬಿಟ್ಟೈತೆ ನನಗೆ. ಪಾಸ್ ಆಗಿ ಹೋಗಿ ಮಗನ. ಸರ, ಭಾಳ ಖುಷಿ ಆತ್ಬಿಟ್ರಿ ನನಗೆ. ಇವತ್ತೆಲ್ಲರಿಗೆ ಚಾಕ್ಲೇಟ್ ಕೊಡ್ತೇನೆ ಸರ್. ಇನ್ನು ನಮ್ಮ ಗುಂಡ ಪೇಪರ್ ನೋಡಂಗಾಗಲ್ಲ ಒಂದು, ಏನೇನೋ ತಿಳಿದಂಗೆ ಬರ್ದ್ಬಿಟ್ಟಾನ. ಅಲ್ಲಲ್ಲೇ ಗುಂಡ, ಸಿನಿಮಾ ಹಾಡು ಬರ್ತಿರಲಿ ಮಗನ ಇದ್ರಾಗ.
ಅಲ್ಲ ಸರ, ನನಗೆ ಆನ್ಸರ್ ಗೊತ್ತಾಗ್ಲಿಲ್ಲ, ಮತ್ತೇನು ಮಾಡೋಕ್ಕಾಗತ್ತೆ ಸರ? ಪೇಜ್ ತುಂಬಿಸ್ಬೇಕಲ್ಲ, ಹಿಂಗಾಗಿ ಸಿನಿಮಾ ಆಡ್ಬಾರ್ದನ್ರಿ.
ಏನು ಮಬ್ಬ ನನ್ನ ಮಗ ಅಂತ ನೀನು? ಮಾರ್ಕ್ಸ್ ಕೊಟ್ಟು ನಾನು ಪಾಸ್ ಮಾಡ್ತೀನಿ ಮಕ್ಕಳು ನಿಮ್ಗೆ. ಮುಂದಾರ ಚಂದ ಓದ್ರಿ. ನಿಮ್ಮನ್ನು ನೋಡಿ ನೋಡಿ ಸಾಕಾಗ್ಬಿಟ್ಟೆ ನನಗಂತೂ. ಜಸ್ಟ್ ಪಾಸ್ ನೀನು.
ಸರ, ಭಾಳ ಖುಷಿ ಆತ್ ಬಿಡ್ರಿ ನನಗೆ. ನಮ್ಮಪ್ಪ ಇದ್ದಾರೆ ನನಗೆ.
ಏನಂತಲೇ?
ನೀ ಫೇಲ್ ಆಗಿ ಬಂದು ನಿನ್ನ ಮುಖ ಮಗ ಓದ್ತೀನಿ ಅಂದಿದ್ದಾರೆ ಸರ್. ಅದಕ್ಕೆ ಜಸ್ಟ್ ಪಾಸ್ ಆದ್ನಲ್ರಿ. ಹೋಗಿ ನಮ್ಮ ಅಪ್ಪಗೆ ಹೇಳ್ತೇನೆ ರೀ ನಾನು, ಪಾಸ್ ಆಗಿ ಬಂದು ನೋಡು ಅಂತ ಹೇಳಿ.
ಅಲ್ಲಲ್ಲಿ ನಿನಗೆ ನಾಚಿಕೆ ಮಾನ ಮರ್ಯಾದಿಲ್ಲ ಅಂತೆ. ಸಂತೋಷ ನೋಡಿ ಕಲ್ಕೊಲಿ.
ಸರ, ಮತ್ತೊಬ್ಬರು ನೋಡಿ ಕಲ್ಕೊಬಾರ್ದ್ರಿ. ನಮಗೇನು ತೈತಿ ಅದು ಮಾಡ್ಬೇಕ್ರಿ. ಅಂದ್ರೆ ಜೀವನದಾಗ ಉದ್ಧಾರ ಆಕ್ಕೇವ್ ನಾವು, ಇಲ್ಲಾಂದ್ರೆ ಆಗಂಗಿಲ್ಲ ರೀ.
ಅಲ್ಲಲ್ಲಿ ನಿನಗೆ ಏನು ಹೇಳ್ಬೇಕಂತ ನಾನು?
ನಮ್ಮಪ್ಪ ಏನಂದ್ ಗೊತ್ತನ್ರಿ? ನೀನು ಫಸ್ಟ್ ಕ್ಲಾಸ್ ಡಿಸ್ಟಿಂಕ್ಷನ್ ಪಾಸ್ ಆಗಲಿಲ್ಲ ಅಂದ್ರೆ ಚಿಂತಿಲ್ಲ. ನಮ್ಮಪ್ಪ ಏನಂದ್ ಗೊತ್ತನ್ರಿ? ಫಸ್ಟ್ ಕ್ಲಾಸ್ ಡಿಸ್ಟಿಂಕ್ಷನ್ ಪಾಸ್ ಆಗಲಿಲ್ಲ ಅಂದ್ರೆ ಚಿಂತಿಲ್ಲ, ಜಸ್ಟ್ ಪಾಸ್ ಆಗ ಅಂತ ಹೇಳಿದ್ರಿ ಸರ್. ಸಾಕಲ್ಲ ಸರ, ಇನ್ನೇನು ಬೇಕ್ರಿ? ಸಿದ್ಲಿಂಗ, ಕುಂಟೆಲ್ಲಪ್ಪನ ಅಂಗಡಿಗೆ ಹೋಗ, ಹೋಗಿ ಪಟಾಕ್ಷಿ ಸರ ತಂಬ, ಫುಲ್ ಪಟಾಕ್ಷಿ ಹಾರಿಸಿ ಬಿಡೋದು.
ಅಲ್ಪ ಮಗನ, ಯಾ ಖುಷಿಗೆ ಹಾರಿಸ್ತೀನಿ ನೀನು?
ಅಲ್ರಿ ಸರ್, ಏನಂತ ಮಾತಾಡ್ತೀರಿ? ಪಾಸ್ ಆಗೇನಲ್ರಿ.
ಅಲ್ಲಲ್ಲಿ ಜಸ್ಟ್ ಪಾಸ್ ಆಗಿ ನೀನು.
ಸರ್, ಜಸ್ಟ್ ಪಾಸ್ ಆದ್ರೂ ಸಹಿತ ರಾಯಲ್ ಆಗಿ ಪಾಸ್ ಆಗೇನು ಸರ್ ನಾನು. ಇನ್ನೇನು ಬೇಕ್ರಿ ಸರ್? ಆ ಸಂತೆ ನಂಗೆ ಮಾನಸಿಕ ಹಾಕಿ ಕುಂದ್ರಲೇನು ಸರ್ ನಾನು?
ಏನಾರು ಮಾಡಿ ಹೋಗಿ ಮಗನ.